ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಂಡೇಮಠ ವಾರ್ಡ್ ವ್ಯಾಪ್ತಿಯಲ್ಲಿ ಹಿರಿಯ ನಾಗರಿಕರ ವೇದಿಕೆ ರಿಜಿಸ್ಟರ್ ವತಿಯಿಂದ ಹಿರಿಯ ನಾಗರಿಕರಿಗೆ ಉಚಿತ ವೈದ್ಯಕೀಯ ಸೌಲಭ್ಯ ಒದಗಿಸುವ ಆಯುಷ್ಮಾನ್ ವಯೋವಂದನಾ ಕಾರ್ಡ್ಗಳನ್ನು ಶಾಸಕ ST Somashekar ಅವರು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸಲೇಹ, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸಾಲಿಯ ಕ್ಷೇತ್ರದಲ್ಲಿ ಬಹಳ ಕೆಲಸ ಮಾಡ್ತಾರೆ. ಯಾವತ್ತೂ ನಮಗೆ ಅವರು ಹ್ಯಾಂಡಿಕ್ಯಾಪ್ ಅಂತ ಅನಿಸ್ಲೇ ಇಲ್ಲ. ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಇನ್ಸೂರೆನ್ಸ್ ಕಾರ್ಡ್ ಇರ್ಬೋದು, ಈಗ ಎಲ್ಲ ಸರ್ಕಾರದಿಂದ ಏನು ಸವಲತ್ತುಗಳಿದೆ ಅದನ್ನು ಅವರ ಕಚೇರಿಯಲ್ಲಿ ಮಾಡಿಸುವ ಮುಖಾಂತರ ಸುಮಾರು ವರ್ಷಗಳಿಂದ ಜನಸೇವೆ ಮಾಡ್ತಕ್ಕಂಥದ್ದು ಯಾರಾದರೂ ಒಬ್ಬ ಇದ್ರೆ ಅದು ಸಾಲಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಪೆನ್ಷನ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಇಂಥದ್ದು ಮಾಡಲಿಲ್ಲ ಅಂತಕ್ಕಂಥದ್ದು ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಯಾವುದೇ ಪ್ರಾಜೆಕ್ಟ್ ಇರಲಿ, ಅದನ್ನು ತಕ್ಷಣ ಎಲ್ಲವನ್ನ ಕೂಲಂಕಷವಾಗಿ ತೆಗೆದುಕೊಂಡು ಅವರ ಕಚೇರಿಯಲ್ಲೇ ಅದನ್ನ ಮಾಡಿಸಿ ಕೊಡ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಜೊತೆಗೆ ಯಾರಿಗೆ ಎಪಿಕ್ ಕಾರ್ಡ್ ಇಲ್ಲ ವೋಟಿಂಗ್ದು, ಅದನ್ನು ಕೂಡ ಮಾಡಿಸ್ತಕ್ಕಂಥದ್ದು ಮಾಡಲಿಲ್ಲ ಅಂತಕ್ಕಂಥದ್ದೇ ಇಲ್ಲ. ಅದರಿಂದ ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆಯನ್ನ ನಮ್ಮ ಸಾಲಿಯಾಗಿ ಕೊಡಬೇಕು. ನಿಮ್ಮೆಲ್ಲರ ಪರ್ಮಿಷನ್ ತೆಗೆದುಕೊಂಡು ನನ್ನ ಸ್ವಂತ ಕೆಲಸ ಆಮೇಲೆ ಇನ್ನೊಂದು ಮಾತನಾಡ್ತೇನೆ. ಮಾರ್ಚ್ 9ನೇ ತಾರೀಕು ನನ್ನ ಮಗಂದು ಮದುವೆ. ತಮಗೆಲ್ಲ ಬಸ್ಸಿನ ವ್ಯವಸ್ಥೆಯನ್ನ ಮಾಡಿಸ್ಕೊಡ್ತೇನೆ. ತಾವೆಲ್ಲ ಕೂಡ ಆ ಮದುವೆಗೆ ಬರಬೇಕು, ನನ್ನ ಮಗನಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ಮುಂದೆ ಇನ್ವಿಟೇಷನ್ ಕೊಡ್ತೇನೆ, ಎಲ್ಲರಿಗೂ ಕೊಡ್ತೇನೆ. ಅಡ್ವಾನ್ಸ್ ಆಗಿ ಎಲ್ಲ ಸಿಕ್ಕಿದ್ರಲ್ಲ ಅಂತೇಳಿ ಜ್ಞಾಪಕ ಇರಲಿ ಅಂತೇಳಿ ಮಾರ್ಚ್ 9ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ರಿಸೆಪ್ಷನ್, ಮದುವೆ 6ನೇ ತಾರೀಕು ನಾವು ಫ್ಯಾಮಿಲಿ ಮಾಡ್ಕೊಳ್ತಾ ಇದ್ದೀವಿ. ಅದು ಕಾನ್ಸ್ಟಿಟ್ಯೂನ್ಸಿ ಎಲ್ಲರಿಗೂ ಕೂಡ ರಿಸೆಪ್ಷನ್ಗೆ 9ನೇ ತಾರೀಕು ಅದ ಆಹ್ವಾನ, ಪ್ರತಿಯೊಬ್ಬರಿಗೂ ಇನ್ವಿಟೇಷನ್ ಕೊಡ್ತೀನಿ. ತಾವೆಲ್ಲ ಇರೋದ್ರಿಂದ ನನ್ನ ಸ್ವಂತ ವಿಷಯವನ್ನು ಹೇಳ್ತಕ್ಕಂಥದಕ್ಕೆ ತಮ್ಮ ಪರ್ಮಿಷನ್ ತೆಗೆದುಕೊಂಡು ಮಾತನಾಡಿ.
ಎರಡನೇದು, ಸೀನಿಯರ್ ಸಿಟಿಸನ್ಸ್ ಎಲ್ಲ ಕೂಡ ಇದ್ದೀರಿ. ಮಾರ್ಚ್ ಆದಮೇಲೆ ಎಲ್ಲರೂ 2 ದಿವಸ 3 ದಿವಸ ಒಂದು ಟೂರ್ ಮಾಡ್ತಕ್ಕಂಥದ್ದಕ್ಕೆ ಮಾಡಿ. ಯಾವ್ದಾದ್ರು ಧರ್ಮಸ್ಥಳನೋ ಬೇರೆನೋ ಹೋದ್ರೂ ಆಯಿತು, ಇಲ್ಲ ದೇವಸ್ಥಾನ ಬೇಡ ಅಂದರೆ ಆರಾಮಾಗಿ ಗೋವಾಕಾರ ಹೋಗ್ಬಿಟ್ಟು ಬನ್ನಿ. ಇಲ್ಲ ಗೋವಾನ ಬೇಡ ಅಂತಂದರೆ ಕೊಡಗು, ಮರ್ಕೇರ. ತಾವು ಅಧ್ಯಕ್ಷರು ನನಗೆ ಮಾಹಿತಿ ಕೊಟ್ಟರೆ ನಾನು ಹೇಳ್ತೀನಿ ಎಲ್ಲಿ ಎಲ್ಲ ಸೀನಿಯರ್ ಸಿಟಿಸನ್ಸ್ ಆರಾಮಾಗಿ ಹೋಗಿ ಬನ್ನಿ. ಮಾರ್ಚ್ ಗಂಟ ನಾನು ಸ್ವಲ್ಪ ಮಗಂದು ಮದುವೆ, ಅದು ಬ್ಯುಸಿ ಇರ್ತೀನಿ. ಮಾರ್ಚ್ ಆದ ನಂತರ, ಮಾರ್ಚ್ 10ನೇ ತಾರೀಕು ಆದಮೇಲೆ ತಾವು ಎಷ್ಟು ಜನ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ, ಎಲ್ಲಿಗಾರು ನಿಮ್ಮ ಚಾಯ್ಸ್. ಫಾರಿನ್ ಒಂದು ಹೊರತುಪಡಿಸಿ ಮಿಕ್ಕದ್ದು ಎಲ್ಲಿ ಬೇಕಾದ್ರೂ ತಾವು ಹೋಗ್ತೀನಿ ಅಂತೇಳಿ ನನಗೆ ಮಾಹಿತಿಯನ್ನು ಕೊಟ್ಟರೆ ಸೀನಿಯರ್ ಸಿಟಿಸನ್ಸ್ಗೆ ಯಾವ ಥರ ವ್ಯವಸ್ಥೆ ಮಾಡ್ಕೋಬೇಕು ಕೂಲಂಕುಷವಾಗಿ ನೋಡಿ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಕೂಡ ಮಾಡ್ತೀನಿ. ಯಾರು ಅನ್ಯತಾ ಭಾವಿಸಬೇಡಿ. ಈ ವೇದಿಕೆಯನ್ನು ನೀವು ಹೆಂಗೆ ಹೇಳ್ತೀರ ಹಂಗೆ. ನೀವು ಸೀನಿಯರ್ ಸಿಟಿಸನ್ಸ್ ಏನು ತೀರ್ಮಾನ ಮಾಡ್ತೀರಿ, ನೀವೇನು ತೀರ್ಮಾನ ಮಾಡ್ತೀರಿ, ಆ ತೀರ್ಮಾನಕ್ಕೆ ನಾನು ಬದ್ಧ. ನಾನು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಿಮ್ಗೆಲ್ಲ ಅನುಕೂಲ ಇದೆ, ಅಲ್ಲಿ ಹೋದರೆ ನಮ್ಗೆ ಅನುಕೂಲ ಆಗ್ತದೆ, ಹ್ಯಾಪಿಯಾಗಿ ಇರ್ಬೋದು ಅಂತಂದರೆ ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಇನ್ನು ಮರದ್ದು ಹೇಳ್ತಿದ್ದಾರೆ, ಈಗ ಆಲ್ರೆಡಿ ಕಿರಣ್ ಅವರು ಮಾತನಾಡಿದ್ದಾರೆ, ಲಾಸ್ಟು ಬಂದಂಥ ಸಮಯದಲ್ಲಿ ಹೇಳಿದರು. ಈಗ ಭಾಳ ಚೇಂಜ್ ಮಾಡಿದ್ದಾರೆ, ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಬೇಕು, ಅದು ತೆಗಿಬೇಕು. ಇಲ್ಲ ನಾವಾಗಿ ನಾವೇ ತೆಗೆದ್ರೆ ಅವ್ರು ಕೇಸ್ ಹಾಕ್ತಾರೆ. ಅದಕ್ಕೆ ಅವರು ಬಂದು ಅದೆಲ್ಲ ನೋಡಿ ಅವರೇ ಪರ್ಮಿಷನ್ ಕೊಟ್ಟು ಅವರೇ ತೆಗಿತಕ್ಕಂಥದ್ದಕ್ಕೆ ಮಾಡ್ತಾರೆ. ಅದು ಕಿರಣ್ ಮಾತಾಡಿದ್ದಾರೆ ಅಂತ ನಾನು ಈಗ ಸದ್ಯ ಮೀಟಿಂಗ್ ಮುಗಿದ ತಕ್ಷಣನೇ ಮಾತಾಡ್ತೀನಿ, ಅದು ಸಾಲ್ವ್ ಮಾಡ್ತೀನಿ. ನಮಸ್ಕಾರ, ಒಳ್ಳೇದಾಗಲಿ.